ಎಲ್ಲರಿಗೂ ನಮಸ್ಕಾರ. Welcome to Shri Raghavendra Swami YouTube channel. ಹಿಂದಿನ ವಿಡಿಯೋದಲ್ಲಿ ನಾವು ಮಂತ್ರಾಕ್ಷತೆಯ ಮಹಿಮೆ, ಮಂತ್ರಾಕ್ಷತೆಯನ್ನು ಹೇಗೆ ಬಳಸಬೇಕು ಅನ್ನುವಂತಹ ವಿಚಾರಗಳನ್ನೆಲ್ಲ ತಿಳ್ಕೊಂಡಿದ್ವಿ. ಆದರೆ ಮುಖ್ಯವಾಗಿ ಈ ಮಂತ್ರಾಕ್ಷತೆಗೆ ಸಂಬಂಧಿಸಿದಂತಹ ಒಂದು ಕತೆ ಇದೆ. ಆ ಕತೆ ಕೆಲವರಿಗೆ ಗೊತ್ತು, ಕೆಲವರಿಗೆ ಗೊತ್ತಿಲ್ಲ. ಸೊ ಇವತ್ತು ನಾವು ಮಂತ್ರಾಕ್ಷತೆಗೆ ಸಂಬಂಧಿಸಿದಂತಹ ಒಂದು ಚಿಕ್ಕದಾದಂತಹ ಕಥೆಯನ್ನು, ರಾಯರ ಕಥೆಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಿಂದೆ ಅನೇಕ ಶಿಷ್ಯರು ರಾಯರ ಬಳಿ ಜ್ಞಾನವನ್ನು ಪಡೆಯೋದಕ್ಕೋಸ್ಕರ ಬರ್ತಾ ಇದ್ರು. ಅದರಲ್ಲಿ ಒಬ್ಬ ಬಡ ವಿದ್ಯಾರ್ಥಿ ಕೂಡ ಇರ್ತಾನೆ. ಆತನ ಶಿಕ್ಷಣ ಮುಗಿದ ನಂತರ ಅವನ ಬಳಿ ರಾಯರಿಗೆ ನೀಡಲು ಏನೂ ಇರುವುದಿಲ್ಲ. ನೇರವಾಗಿ ರಾಯರ ಬಳಿಗೆ ಹೋಗಿ, ಗುರುಗಳೇ, ನಿಮಗೆ ಏನನ್ನು ನೀಡಲು ನನ್ನ ಬಳಿ ಇಲ್ಲ, ನಾನೊಬ್ಬ ಬಡವ ಎಂದು ಹೇಳುತ್ತಾನೆ. ಆಗ ರಾಯರು, ನೀನು ಅದರ ಬಗ್ಗೆ ಚಿಂತಿಸಬೇಡ, ನನಗೆ ಅದರ ಅಗತ್ಯವಿಲ್ಲವೆಂದು ತನ್ನ ಬಳಿ ಇದ್ದ ಅಕ್ಕಿಯ ಕಾಳುಗಳನ್ನು ತೆಗೆದುಕೊಂಡು ಮಂತ್ರವನ್ನು ಪಠಿಸುತ್ತಾ ಅದಕ್ಕೆ ಶಕ್ತಿಯನ್ನು ತುಂಬುತ್ತಾರೆ. ನಂತರ ಆ ಮಂತ್ರಾಕ್ಷತೆಯನ್ನು ಬಡ ವಿದ್ಯಾರ್ಥಿಗೆ ನೀಡುತ್ತಾರೆ. ಆತ ಅದನ್ನು ತೆಗೆದುಕೊಂಡು ತನ್ನ ಊರಿನ ದಾರಿಯನ್ನು ಹಿಡಿತಾನೆ. ಅವನು ಊರನ್ನು ತಲುಪೋದಕ್ಕಿಂತ ಮುಂಚೆನೇ ಕತ್ತಲಾಗುತ್ತೆ. ಆಗ ಅವನು ಅಲ್ಲೇ ಮಾರ್ಗ ಮಧ್ಯದಲ್ಲಿದ್ದಂತಹ ಒಂದು ಪುಟ್ಟ ಮನೆಯಲ್ಲಿ ಆಶ್ರಯವನ್ನು ಪಡೆದುಕೊಳ್ಳುತ್ತಾನೆ. ಆ ಮನೆಯ ಮಾಲೀಕನ ಹೆಂಡತಿ ತುಂಬು ಗರ್ಭಿಣಿಯಾಗಿರ್ತಾಳೆ. ಆಕೆಯ ಗರ್ಭದಲ್ಲಿರುವಂತಹ ಮಗುವನ್ನು ತಿನ್ನುವುದಕ್ಕಾಗಿ ಪಿಶಾಚಿಯೊಂದು ಅಲ್ಲಿಗೆ ಬರುತ್ತದೆ. ಆಗ ರಾಯರ ಶಿಷ್ಯ ಗುರುಗಳು ನೀಡಿದ್ದ ಮಂತ್ರಾಕ್ಷತೆಯನ್ನು ಪಿಶಾಚಿಯತ್ತ ತೋರಿಸುತ್ತಾನೆ. ಆಗ ಪಿಶಾಚಿ ಅಲ್ಲಿಂದ ಓಡಿ ಹೋಗುತ್ತದೆ. ಇದರಿಂದ ಆತನಿಗೆ ಕುಟುಂಬದಲ್ಲಿ ವಿಶೇಷವಾದಂತಹ ಗೌರವ ಸಿಗುತ್ತದೆ. ಈ ಕೊಟ್ಟಂತಹ ಸ್ವಲ್ಪವೇ ಸ್ವಲ್ಪ ಅಕ್ಕಿ ಕಾಳಿನಲ್ಲಿ ಇಷ್ಟೆಲ್ಲ ಪವಾಡ ನಡೆಯುತ್ತೆ. ಇದು ರಾಯರ ಮಂತ್ರಾಕ್ಷತೆಯ ಒಂದು ಚಿಕ್ಕದಾದಂತಹ ಕತೆ. ಅಲ್ಲದೆ ನೀವು ರಾಘವೇಂದ್ರ ಸ್ವಾಮಿಗೆ ಸಮರ್ಪಿತವಾದಂತಹ ಅದ್ಭುತ ಮಂತ್ರವನ್ನು ನೀವು 10 ಬಾರಿ ಪಠಿಸಬೇಕು. ಇದು ಕೂಡ ರಾಘವೇಂದ್ರ ಸ್ವಾಮಿ ಅವರಿಗೆ ವಿಶೇಷವಾದಂತಹ ಒಂದು ನಾವು ನೀಡುವಂತಹ ಭಕುತಿ. ಅದು ಆ ಒಂದು ಮಂತ್ರ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪ್ರತಿ ಸಾರಿನೂ ಕೂಡ ನೀವು ಸ್ವಾಮಿಗೆ ಪೂಜೆಯನ್ನು ಮಾಡುವಾಗ ಈ ಒಂದು ಮಂತ್ರವನ್ನು 10 ಬಾರಿ ಪಠಣೆಯನ್ನು ಮಾಡಬೇಕಾಗುತ್ತೆ. ಆಗ ನಿಮಗೆ ಇರುವಂತಹ ತೊಂದರೆ ಕಷ್ಟಗಳು ಪರಿಹಾರ ಅಂತೂ ಖಂಡಿತ ಆಗುತ್ತೆ. ರಾಯರಿದ್ದಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇರ್ತೀನಿ. ಇನ್ನೂ ಹೆಚ್ಚಿನ ಶ್ರೀ ರಾಘವೇಂದ್ರ ಸ್ವಾಮಿ ಅವರ ವಿಡಿಯೋಗಳಿಗಾಗಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.